ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೆಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನೀತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ತಸ್ಯ ಶ್ರೀಬ್ರಹ್ಮರುದ್ರ ಪ್ರಭೃತಿಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಶ್ಚಿन्तಯೇತಂ ಮಹಂತಂ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಕ್ಷನ್ಮಣಿ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Shrimadbhaagavata Dashama Skanda 33ನೇ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ, ಆ ಅಧ್ಯಾಯ ಸಂಪೂರ್ಣವಾಗಿ ಶ್ರೀಕೃಷ್ಣ ಪರಮಾತ್ಮ ತಾನು ಕೊಳಲು ವಾದನವನ್ನು ಮಾಡ್ತಾ ಇರುವಾಗ ಆ ನಾದವನ್ನು, ಆ ಗೀತವನ್ನು ಎಲ್ಲ ವಿಧವಾಗಿರತಕ್ಕಂತಹ ಜಗತ್ತು, ಗೋಪಿಕಾಸ್ತ್ರೀಯರು ಹೇಗೆ ಅದನ್ನು ಸ್ವೀಕಾರ ಮಾಡ್ತಾ ಇದ್ರು, ಅದನ್ನು ಹೇಗೆ ಆನಂದದಿಂದ ಸ್ವೀಕಾರವನ್ನು ಮಾಡ್ತಾ ಇದ್ರು ಅಂತನ್ನುವುದರ ಬಗ್ಗೆ ಅತಿ ವಿಸ್ತಾರವಾಗಿ ಒಂದು ಅಧ್ಯಾಯ ಕೇವಲ ವೇಣುಗೀತಾ ಅಂತೆ ಕರೀತಾರೆ. ಈ ಅಧ್ಯಾಯದಲ್ಲಿ ಬರುವ ವರ್ಣನೆಗೆ ವೇಣುಗೀತೆ ಅಂತೆ ಕರೀತಾರೆ ಶ್ರೀಮದ್ಭಾಗವತದಲ್ಲಿ. ಆ ಗೀತ ಹೇಗೆ ಸುಂದರವಾಗಿ ಇತ್ತು ಅಂತನ್ನುವುದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಬಹಳ ಸುಂದರವಾಗಿರುವಂಥದ್ದು. ಗೋಪ್ಯ ಕೃಷ್ಣಂ ವನೇಯಾತೆ ತಮನೂ ಆರ್ದ್ರಚೇತಸಃ ಕೃಷ್ಣಲೀಲಾಂ ಪ್ರಗಾಯಂತೋ ನಿನ್ಯುಹು ದುಃಖೇನ ವಾಸರಾನ. ಶ್ರೀಕೃಷ್ಣ ಪರಮಾತ್ಮ ತಾನು ಆಕಳನ್ನ ಮೇಯಿಸುವುದಕ್ಕಾಗಿ ವನಕ್ಕೆ ತೆರಳಿದ ಮೇಲೆ ಎಲ್ಲ ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಕಾಣ್ಲಿಕ್ಕಾಗ್ತಾ ಇಲ್ಲ ಅಂತನ್ನುವಂತಹ ಆ ಒಂದು ದುಃಖ ಏನಿದೆ ನೋಡಿ, ದುಃಖದಲ್ಲಿ ತೊಡಗಿದ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಕೃಷ್ಣನ ಬಾಲಲೀಲೆಗಳನ್ನ, ಕೃಷ್ಣನು ತೋರಿದ ಚರಿತ್ರೆಯನ್ನ ತಮ್ಮದೇ ಆಗಿರತಕ್ಕಂತಹ ಮಾತುಗಳಿಂದ, ಭಾಷೆಯಿಂದಾಗಿ ನಾನಾ ವಿಧವಾಗಿ ರಾಗಬದ್ಧವಾಗಿ ಹಾಡ್ತಾ ಹಾಡ್ತಾ ಕೃಷ್ಣನನ್ನ ಸ್ಮರಣೆ ಮಾಡ್ತಾ ಕಾಲ ಕಳೀತಾ ಇದ್ರಂತೆ. ಅಂದ್ರೆ ಏನು, ಬೆಳಗ್ಗೆ ಕೃಷ್ಣ ಆಕಳ ಮೇಯಿಸೋದಕ್ಕೆ 9:30 10 ಗಂಟೆಗೆ ಹೋಗ್ತಾನೆ ಅಂತ ಭಾವಿಸಿ ಸಾಕು. ಸಾಯಂಕಾಲ ಬರೋದು 5:30, 6, 5, 5:30ಗೆ ಬರ್ತಾ ಇದ್ದಾನೆ ಕೃಷ್ಣ ಭಗವಂತ. ಆ ಒಂದೇನು 7 ತಾಸ ಮಧ್ಯಂತರದಲ್ಲಿ ಕೃಷ್ಣನನ್ನ ಕಾಣದೆ ತಬಕದಲ್ಲಿ ದುಃಖದಿಂದ ತೊಡಗಿದವರೆಲ್ಲರೂ ಕೂಡ ಕೃಷ್ಣನನ್ನ ನೆನಿತಾ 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 ಇದ್ರಂತೆ. ಹಾಗೆ ಮನೆಯಲ್ಲಿ ಕೂತುಕೊಂಡು ನೆನೆಯುವ ಗೋಪಿಕಾ ಸ್ತ್ರೀಯರು ತಾವು ಕೃಷ್ಣ ಪರಮಾತ್ಮನ ವೇಣುವಿನ ಗಾನವನ್ನು ಮಾಡುವ ಕೃಷ್ಣನನ್ನು ಹೇಗೆ ಹೊಗಳ್ತಾ ಇದ್ರು, ಹೇಗೆ ಹಾಡ್ತಾ ಇದ್ರು ಅಂತನ್ನುವುದರ ಬಗ್ಗೆ ಬಹಳ ಸುಂದರವಾಗಿ ಒಂದು ಅಧ್ಯಾಯದವರೆಗೆ ಹೇಳ್ತಾರೆ. ವಾಮಬಾಹು ಕೃತಾವಾಮ ಕಪೋಲಂ ವಲ್ಗಿತಂ ಭ್ರಮಧಾರ ಧಾರಿತ ವೇಣು ಕೋಮಲಾಂಗುಲಿಭಿರಾಶ್ರಿತ ಮಾರ್ಗಂ ಗೋಪ್ಯಂ ಈರಿತ ಯತ್ರ ಮುಕುಂದಃ. ಕೃಷ್ಣ ಪರಮಾತ್ಮ ನಿಂತ ಭಂಗಿ ಇದೆ ನೋಡಿ, ಕೊಳಲು ವಾದನವನ್ನು ಮಾಡುವಾಗ ನಿಂತ ಭಂಗಿ, ಹೀಗೆ ತಲೆಯನ್ನ ಓರೆ ಒಂದು ಕಡೆಗೆ ಹೊಳ್ಳಿಸಿ ಕೃಷ್ಣ ಪರಮಾತ್ಮ ತನ್ನ ಮುಖವನ್ನ ಎಡಭಾಗದಲ್ಲಿ ತಿರುಗಿಸಿ ಎಡ ಕಪೋತದ ಮೇಲೆ, ಕಪೋತ ಅಂದ್ರೆ ಕಪಾಳಿನ ಭಾಗದಲ್ಲಿ ಕೊಳಲನ್ನು ತಾನು ಈ ಭಾಗದಲ್ಲಿ ಇಟ್ಟುಕೊಂಡು ಸುಂದರವಾಗಿ ವಾದನ ಮಾಡ್ತಾ ಇರಬೇಕಾದಾಗ, ನುಡಿಸ್ತಾ ಇರಬೇಕಾದಾಗ ಆ ನುಡಿಯನ್ನ, ನಾದವನ್ನ ಕೇಳ್ತಾ ಇರತಕ್ಕಂತಹ ಸಮಾಜ ಎಷ್ಟು ಆನಂದದಲ್ಲಿ ಮುಳುಗಿತ್ತು ಅಂತನ್ನುವುದರ ಬಗ್ಗೆ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಸೇರಿಕೊಂಡು. ಹೇಗೆ ಅಂದರೆ, ಹಂಸ ಚಿತ್ರಮಲಾಂ ಚಿತ್ತ ಶೃಣುದೇದಿರಿತಂ. ಈ ಸಾಮಾನ್ಯವಾಗಿ ವಿಮಾನ, ಪುಷ್ಪಕ ವಿಮಾನ ಅಂತ ಕರೆಸ್ತಾರೆ ನೋಡಿ. ಆಕಾಶದಲ್ಲಿ ದೇವತಾ ಸ್ತ್ರೀಯರು ಓಡಾಡುವಂತಹ ವಿಮಾನಕ್ಕೆ ಪುಷ್ಪಕ ವಿಮಾನ ಅಂತ ಕರಿತೇವೆ. ಆ ಪುಷ್ಪಕ ವಿಮಾನದಲ್ಲಿ ಸಂಚಾರ ಮಾಡುವ ದೇವತಾ ಸ್ತ್ರೀಯರೆಲ್ಲರೂ ಕೂಡ ತಮ್ಮ ತಮ್ಮ ಯಜಮಾನರೊಂದಿಗೆ ಕೂಡಿಕೊಂಡು ಅಲ್ಲೇ ಯಾವಾಗ ಕೊಳುವಾದನ ತೋರಿಸುತ್ತೆ ನೋಡಿ, ತಕ್ಷಣದಲ್ಲಿ ಅಲ್ಲೇ ನಿಂತು ಬಿಡೋದು. ವಿಮಾನಯಾನ ಮುಂದಕ್ಕೆ ಸಾಗೋದಿಲ್ಲ, ವಿಮಾನ ಹಾಗೆ ನಿಲ್ಲಬೇಕು. ಕೃಷ್ಣನ ವೇಣುಗಾನವನ್ನು ಕೇಳ್ತಾ ನಿಲ್ಲಬೇಕಂತ ಅಷ್ಟು. ಅದರ ನೋಡ್ರಿ, ಯಾವುದೋ ಒಂದು ಗೊಲ್ಲ ಗೋಪಾಲಕ ಜಾತಿಯಲ್ಲಿ ಅವತಾರ ಮಾಡಿದ ಶ್ರೀಕೃಷ್ಣ ಪರಮಾತ್ಮ, ಅದು ಕೂಡ ಭೂಮಿ, ಅದರಲ್ಲಿಯೂ ಒಂದು ವನ, ವನದ ಗಿಡದ ಕೆಳಗಡೆ ಕೂತುಕೊಂಡು ನುಡಿಸುವ ಆ ವೇಣುಗಾನ ಪುಷ್ಪಕ ವಿಮಾನದಲ್ಲಿ ಓಡಾಡ್ತಾ ಇರತಕ್ಕಂತಹ ಆ ಏನ್ ದೇವತಾ ಸ್ತ್ರೀಯರಿದ್ದಾರೆ ನೋಡಿ, ಆ ಎಲ್ಲ ದೇವತಾ ಸ್ತ್ರೀಯರು ಕೂಡ ನೋಡಿ ಆನಂದ ಪಡ್ತಾ ಇದ್ರಂತೆ. ಆನಂದ ಪಡೋದಲ್ಲ, ಆಶ್ಚರ್ಯವೂ ಆಗ್ತಾ ಇತ್ತು. ಏನಿದು ನೋಡೋದಕ್ಕೆ ಇಷ್ಟು ಚಿಕ್ಕ ಬಾಲಕ, ನಮ್ಮ ದೇವಲೋಕದಲ್ಲಿಯೂ ಇಷ್ಟು ಸುಂದರವಾಗಿ ನುಡಿಸೋರು ಯಾರೂ ಇಲ್ಲಲ್ಲ, ನಮ್ಮ ದೇವತಾ ಲೋಕದಲ್ಲಿ ನುಡಿಸುವಂತಹ ಎಲ್ಲ ಪ್ರಾವೀಣ್ಯವನ್ನು ಹೊಂದಿದ ನಾವುಗಳೂ ಕೂಡ ಈ ಕೃಷ್ಣ ಬಾಲಕ ಇದನ್ನು ನುಡಿಸೋದನ್ನು ಕೇಳಿದರೆ ಇವನತ್ರ ಕೃಷ್ಣ ಪರಮಾತ್ಮ ನಮ್ಮಂತೆ ನುಡಿಸುವವರು ಹಾಡುವವರು ಯಾರೂ ಇಲ್ಲ ಅಂತ ನಾಚಿಕೊಳ್ತಾ ಇದ್ರಂತೆ ಎಲ್ಲ ಗೋಪಿಕಾ ಸ್ತ್ರೀ, ಅರ್ಥಾತ್ ದೇವಲೋಕದ ದೇವತಾ ಸ್ತ್ರೀಯರೆಲ್ಲರೂ ಕೂಡ. ದೇವಲೋಕದ ದೇವತಾ ಸ್ತ್ರೀಯರಿಗೂ ಕೂಡ ಕೃಷ್ಣನ ಕೊಳಲುವಾದವನ್ನ ನೋಡಿ ಕೇಳಿ ಆನಂದ ಪಡೋದಲ್ಲ, ಆಶ್ಚರ್ಯ ಪಡೋದಷ್ಟೇ ಅಲ್ಲ, ನಾಚಿಕೆ ಆಗ್ತಾ ಇತ್ತು. ನಾಚಿಕೆ ಹಾಕಿ ಮುಖ ಕೆಳಗ ಮಾಡೋದ್ರಷ್ಟೇ ಅಲ್ಲ, ಮತ್ತಿನ್ನೇನಾಗ್ತಾ ಇತ್ತು ಅಂದ್ರೆ ಅವರು ಮೈ ಮರಿತಾ ಇದ್ರು. ಮೈಯನ್ನು ಹೇಗೆ ಮರಿತಾ ಇದ್ರು ಅಂತಂದ್ರೆ, ತಮ್ಮ ದೇಹದ ಮೇಲೆ ಇರತಕ್ಕಂತಹ ಆ ಏನೊಂದು ಗೋಪಿಕಾ ಸ್ತ್ರೀಯರಿಗೆ ಆಗಿರುವ ಅವಸ್ಥೆ ಇವರಿಗೂ ಆಗ್ತಾ ಇದೆ. ಸೀರೆಯ ಸೆರಗು ಜಾರಿದರೂ ಕೂಡ ಮೈ ಮೇಲೆ ಎಚ್ಚರ ಇಲ್ಲದೆ ಇದ್ದ ಹಾಗೆ ದೇವತಾ ಸ್ತ್ರೀಯರೆಲ್ಲರೂ ವಿಮಾನದಲ್ಲಿ ಕೂತುಕೊಂಡು ಕೇಳ್ತಾ ಇದ್ರು. ಹಂಸ ಚಿತ್ರಕಮಲ ಶ್ರುತುಮೇನಂ. ಇನ್ನ ಭೂಲೋಕದಲ್ಲಿ ಇರತಕ್ಕಂತಹ ಎಲ್ಲ ನಾವೆಲ್ಲರೂ ಕೂಡ ಈಗ ಒಂದು ಚಿತ್ರಪಟದ ಮೇಲೆ, ಕಾಗದದ ಮೇಲೆ, ಒಂದು ಕಟ್ಟಿಗೆಯ ಮೇಲೆ ಚಿತ್ರವನ್ನು ಬಿಡಿಸಿದರೆ ಹೇಗೆ ಸ್ಟ್ಯಾಚು ಹೇಗೆ ನಿಂತಿರಬೇಕು, ಒಂದು ಬೊಂಬೆ ಹೇಗೆ ನಿಂತಿರಬೇಕೋ ಹಾಗೆ ಎಲ್ಲ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಅವರಿದ್ದಾರೆ. ಹಾಗೆ ನಿಂತು ಬಿಡೋರು, ಕಟ್ಟಿಗೆಯಂತೂ ನಿಂತುಕೊಂಡು ಅವರೆಲ್ಲ ಕೇಳ್ತಾ ಇರೋದು. ಸ್ವಲ್ಪ ಅಳಗಾಡಿದರೂ ಕೂಡ ಶಬ್ದ ಆಗತ್ತೆ. ಆ ಶಬ್ದ ಬಂತು ಅಂತಂದ್ರೆ ಕೃಷ್ಣನ ಕೊಳಲು ವಾದನ ಕೇಳಲಿಕ್ಕೆ ತೊಂದರೆ ಆಗತ್ತೆ. ಆದ್ದರಿಂದ ಅಳ್ಳಾಡೋದು ಬೇಡ ಅಂತ ಕಟ್ಟಿಗೆಯಂತೆ ಸ್ಥಗಿತರಾಗಿ ನಿಂತು ಬಿಡೋರಂತೆ. ನಂದಸೂನು ರಥಾಮಾರ್ತಂ ಜನಾನಾಂ ಶರವರೋ ಯತಿ ಕುಜೀತ ವೇಣು. ಆ ವೇಣು ಎಷ್ಟು ಪುಣ್ಯ ಆಗಿದೇನಪ್ಪ, ಕೃಷ್ಣನ ಕೈಯಲ್ಲಿರುವಂತಹ ಕೊಳಲು ಎಷ್ಟು ಪುಣ್ಯವನ್ನು ಮಾಡಿದೆ. ಯಾಕೆ ಹೇಳಿ? ಕೃಷ್ಣನ ತುಟಿಯ ಸ್ಪರ್ಶ ಮಾಡುತ್ತಲ್ಲ. ಅದಕ್ಕೆ ಆನಂದ ತೀರ್ಥರು ಶ್ರೀಮದಾಚಾರ್ಯರು, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಉತ್ತರವನ್ನು ಕೊಡ್ತಾರೆ. ಶ್ರೀದೇವಿ ವೇಣುಮಾವಿಶ್ಯ ವಿಷ್ಣು ತಿಷ್ಟಂತಿ ಸರ್ವದ. ಶ್ರೀಕೃಷ್ಣ ಪರಮಾತ್ಮನ ಕೊಳಲಲ್ಲಿ ಕೈಯಲ್ಲಿ ಇರತಕ್ಕಂತಹ ಕೊಳಲು ಅದು ಸಾಮಾನ್ಯ ಬಿದಿರಿನಿಂದ ಮಾಡಿರುವಂತಹದ್ದಲ್ಲ. ಲಕ್ಷ್ಮೀದೇವಿಯೇ ಬಿದಿರಿನ ರೂಪದಲ್ಲಿ ಬಂದಿದ್ದಾಳೆ. ಅಥವಾ ಬಿದಿರು ಸಾಮಾನ್ಯ ಬಿದಿರು ಅಂತ ನಮ್ಮ ತಲೆಗನಿಸಿದರೆ ವೇಣುಮಾವಿಶ್ಯ ಅದರಲ್ಲಿ ಬಿದಿರಿನಲ್ಲಿ ಲಕ್ಷ್ಮೀದೇವಿ ಪ್ರವೇಶ ಮಾಡಿ ಲಕ್ಷ್ಮೀದೇವಿ ತನ್ನ ವಿಶಿಷ್ಟವಾಗಿರತಕ್ಕಂತಹ ಸಾಮರ್ಥ್ಯವನ್ನ, ತನ್ನ ಸನ್ನಿಧಾನವನ್ನ ಅಲ್ಲಿ ಇಟ್ಟದ್ದಕ್ಕಾಗಿ ಕೃಷ್ಣ ಪರಮಾತ್ಮ ಅದನ್ನ ಕೈಯಲ್ಲಿ ತೆಗೆದುಕೊಳ್ತಾ ಇದ್ದಾನೆ. ಅದನ್ನ ತನ್ನ ತುಟಿ ಮೇಲೆ ಇಟ್ಟುಕೊಳ್ತಾ ಇದ್ದಾನೆ. ಉಪೇತವಾಗಿರತಕ್ಕಂತಹ ಆ ಕೊಳಲು ವಾದನವನ್ನು ಭಗವಂತ ಮಾಡ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ವೃಫ್ರೋಷ ವ್ರಜ ವೃಷಾಹ ವೃಜಕಾಮೋ ವೇಣು ವಾದ್ಯ ರಥಚೇತಸಾಹ, ಕೃಷ್ಣ ಪರಮಾತ್ಮನ ಅತ್ಯದ್ಭುತವಾಗಿರತಕ್ಕಂತಹ ಮತ್ತೊಂದು ಅತಿ ಸುಂದರವಾಗಿರತಕ್ಕಂತಹ ಮಹಿಮೆಯನ್ನು ಹೇಳ್ತಾ ಇರುವಾದಾಗ, ಗೋಕುಲದಲ್ಲಿ ಇರತಕ್ಕಂತಹ ನೆಲೆಸಿರತಕ್ಕಂತಹ ಆ ಎಲ್ಲ ವ್ರಜರು, ಗೋಪಿಕಾ ಸ್ತ್ರೀಯರು ಯಾರ್ಯಾರು ಇದ್ದಾರೆ ನೋಡಿ, ಅವರೆಲ್ಲರೂ ಕೂಡ ಬಹಳ ಆನಂದವನ್ನು ಪಡ್ತಾ ಇದ್ದಾರೆ, ಸಂತೋಷವನ್ನು ಪಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿರತಕ್ಕಂಥದ್ದನ್ನು ಇನ್ನೊಂದು ಮಹಾಮಹಿಮೆ ಶ್ರೀಕೃಷ್ಣ ಪರಮಾತ್ಮನಂದು ನಡೆಯುತ್ತಾ ಇದೆ. ಏನಂದ್ರೆ, ಗಾಳಿ ಬೀಸುತ್ತಾ ಇರತಕ್ಕಂತಹ ಏನೊಂದು ಗಿಡಗಳಿದೆ ನೋಡಿ, ಯಾವ ಗಿಡಗಳು ಕೂಡ ಹೆಚ್ಚಿಗೆ ಗಾಳಿ ಬೀಸ್ತಾ ಇರ್ತಿರ್ಲಿಲ್ಲಂತೆ. ಅಂದ್ರೆ ಗಿಡಗಳು ಗಾಳಿಯನ್ನ ಬೀಸ್ತಾ ಇರುವಾಗ ಪಟಪಟ ಅಂತ ಶಬ್ದ ಆಗಿ, ಆ ಶಬ್ದದಿಂದಾಗಿ ಕೃಷ್ಣನ ಕೊಳಲು ವಾದನ ನನ್ನ ಕಿವಿಗೆ ಬೀಳೋದಿಲ್ಲಲ್ಲ, ತೊಂದರೆ ಆಗತ್ತಲ್ಲ ಅಂಥೇಳಿ ಗಿಡಗಳು ಕೂಡ ಕಟ್ಟಿಗೆಯಂತೆ ಅಥವಾ ಒಂದು ಗೊಂಬೆಯಂತೆ ನಿಂತು ಬಿಡೋದು. ಅಷ್ಟೇ ಅಲ್ಲ, ಮತ್ತು ಇನ್ನೂ ಕೂಡ ಜಿಂಕೆ ಮರಿಗಳು, ಕಾಡಿನಲ್ಲಿ ಇರುವ ಜಿಂಕೆ ಮರಿಗಳೆಲ್ಲವೂ ಕೂಡ ಅಲ್ಲಲ್ಲಿ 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 ಹೋಗಿ ಕೃಷ್ಣ ಪರಮಾತ್ಮನ ಕೊಳಲು ವಾದನವನ್ನ ಕೇಳ್ತಾ ಇರುವ ಜಿಂಕೆಗಳೆಲ್ಲವೂ ಕೂಡ ಹುಲ್ಲನ್ನ ತಿನ್ನೋದನ್ನು ಕೂಡ ನಿಲ್ಲಿಸಿ ಬಿಡೋದಂತೆ. ಸ್ವಲ್ಪ ಗಮನಿಸಿ, ನಾವು ತಿಂತಾ ಇರುವಂತಹದ್ದನ್ನ ನನ್ನ ಕಿವಿಗೆ ಅದು ಕೇಳಿಸುತ್ತೆ. ಏನಾದರೂ ತಿನ್ನಿ, ಬಾಯಲ್ಲಿ ಹಾಕ್ಕೊಂಡು ಜಗಿತಾ ಇರಬೇಕಾದಾಗ, ಜಗಿಯುವಾಗ ಸಣ್ಣ ಶಬ್ದ ಎದುರುಗಡೆ ಇರುವಂತಹ ವ್ಯಕ್ತಿಗೆ ಕೇಳದೇ ಇದ್ದರೂ ನನಗೆ ಕೇಳಿಸೇ ಕೇಳಿಸುತ್ತೆ. ಹಾಗೆ ಆಕಳುಗಳು ಅನ್ನತ್ತಂತೆ, ನಾನು ಹುಲ್ಲನ್ನು ತಿಂತಾ ಇದ್ರೆ ಹುಲ್ಲನ್ನು ಮೇಯುವಾಗ ಮೇಯುವುದರಿಂದ ಬರುವ ಶಬ್ದ, ಆ ಶಬ್ದದಿಂದಾಗಿ ದೇವರ ವೇಣುಗಾದ ಪರಿಪೂರ್ಣ ಕೇಳಲಿಕ್ಕಾಗೋದಿಲ್ಲ, ಅದಕ್ಕೆ ಹುಲ್ಲನ್ನೇ ತಿನ್ನೋದು ಬೇಡ ಅಂತ ಬಾಯಲ್ಲಿ ಹಾಕಿಕೊಂಡ ಹುಲ್ಲನ್ನ ಬಾಯಲ್ಲೇ ಇಟ್ಕೊಂಡು ಕೊಳಲು ವಾದನ ಮುಗಿಯೋವರೆಗೂ ಹಾಗೆ ಇಟ್ಕೊಂಡ್ಬಿಡೋದು, ಏನು ಮಾಡೋದಿಲ್ಲ. ಇದು ಜಿಂಕೆಯೂ ಹಾಗೆ, ಜೊತೆಗೆ ಆಕಳು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇರುವಂಥದ್ದಂತೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮನ ಕೊಳಲು ವಾದನವನ್ನು ಮಾಡ್ತಾ ಇರಬೇಕಾದಾಗ ಅತಿ ಸುಂದರವಾಗಿರತಕ್ಕಂತಹ ಜಗತ್ತಿನಲ್ಲಿ ವ್ಯತ್ಯಾಸಗಳಾಗ್ತಾ ಇದೆ. ಅಷ್ಟೇ ಅಲ್ಲದೇನೆ ಆಮೇಲೆ ಎಲ್ಲ ವಿಧವಾಗಿರತಕ್ಕಂತಹ ಗಿಡಗಳಲ್ಲಿ ಇರುವ ಹೂವುಗಳು, ಆ ಹೂವುಗಳು ಕೃಷ್ಣ ಪರಮಾತ್ಮನ ಕೊಳಲು ವಾದನವನ್ನು ಮಾಡೋದನ್ನು ಕೇಳಿದಾಗ ಅರಳಿ ತಾವುಗಳು ತಮ್ಮಲ್ಲಿರುವಂತಹ ಏನೊಂದು ಪರಿಮಳ ಇದೆ ನೋಡಿ, ಆ ಪರಿಮಳವನ್ನೆಲ್ಲವನ್ನು ಹೊರಗಡೆ ಹಾಕೋದು. ಯಾಕೆ ಅಂದರೆ ಕೃಷ್ಣ ಪರಮಾತ್ಮ ಆ ಕೊಳಲು ವಾದನವನ್ನು ಮಾಡ್ತಾ ಇರಬೇಕಾದಾಗ ನಮ್ಮ ಪರಿಮಳ ಗಾಳಿ ಅವನ ಪಾದಕ್ಕೆ ಸೇರಿ ವಿಶೇಷವಾಗಿರತಕ್ಕಂಥದ್ದನ್ನು ಸೇವೆಯನ್ನು ಸಲ್ಲಿಸಲಿ ಅಂತನ್ನುವ ಭಾವನೆಯಿಂದಾಗಿ ಎಲ್ಲ ವಿಧವಾಗಿರತಕ್ಕಂತಹ ಪರಿಮಳದ ಹೂವುಗಳು ವಿಶೇಷವಾಗಿ ಪರಮಾತ್ಮನಿಗೆ ಸ್ಥಾನವನ್ನು, ಅವನಿಗೆ ಸೇವೆಯನ್ನು ಸಲ್ಲಿಸ್ತಾ ಇದೆ. ಅಷ್ಟೇ ಅಲ್ಲದೇನೆ ಸರಸಿಜ ಸರಸಾರಹ ಸರಸಿ ಸಾರ ಹಂಸ ವಿಹಂಗಾಶ್ಚಾರು ಗೀತ ವೃತ ಚೇತಸೇತ್ಯುಹು ಹರಿಮುಪಾಸತಯೇ ಯತ ಚಿತ್ತ ಹಂತ ವಿಲೀತ ದೃಶೋ ಧೃತ ಮೌನಃ. ಯಮುನಾ ನದಿ, ಯಮುನಾ ನದಿ ಅಂತಂದ್ರೆ ಯಾವಾಗ ಕೃಷ್ಣ ಕೊಳಲು ವಾದನವನ್ನ ಮಾಡ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾ ಇರೋನೋ, ಮಾಡುವಾಗ ಇದು ನದಿಯುವ ಹರಿಯ ನೀರೋ ಅಥವಾ ನಿಂತ ನೀರೋ ಅಂತ ಗೊತ್ತೇ ಆಗೋದಿಲ್ಲ. ಹಾಗೆ ಇದು ಏನಾಗೋದು ಗೊತ್ತಾ, ಆ ಯಮುನಾ ನದಿ ಸರೋವರದಂತೆ ಸ್ಥಗಿತಗೊಳ್ಳೋದಂತೆ, ಸ್ಥಗಿತಗೊಂಡು ಬಿಡೋದು, ನಿಂತು ಬಿಡೋದು, ಒಂದು ಕಡೆ ನಿಂತು ಬಿಡೋದಂತೆ. ನಿಂತು ಬಿಡೋದು, ನಿಂತು ಬಿಟ್ಟ ಆ ಕ್ಷಣಕ್ಕೆ ಸರೋವರ ಹೇಗಿರುತ್ತೆ, ಹರಿತಾ ಇರಬೇಕಾದಾಗ ಜುಳು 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 ಅಂತ ಶಬ್ದ ಬರ್ತಾ ಇರುತ್ತೆ. ಸರೋವರದಲ್ಲಿ ಯಾವ ಶಬ್ದಗಳಿರೋದಿಲ್ಲ. ಹಾಗೆ ಯಮುನೆಗೆ ಭಾವನೆ, ನಾನು ಏನಾದರೂ ಹರಿತಾ ಇದ್ರೆ ನನ್ನ ಜುಳುವಿನ ಶಬ್ದದಿಂದಾಗಿ ಕೃಷ್ಣನ ವಾದನ ನನಗೆ ಕೇಳಲಿಕ್ಕಾಗೋದಿಲ್ಲ. ಯಮುನಾ ಆಕಾಂಕ್ಷೆ.
ಅಷ್ಟೇ ಅಲ್ರಿ, ಯಮುನಾ ನದಿಯಲ್ಲಿ ಇರತಕ್ಕಂತಹ ಹಂಸ ಪಕ್ಷಿ, ಬೇರೆ ಬೇರೆ ಪಕ್ಷಿಗಳು, ಮೀನಗಳೂ ಕೂಡ ಚಲನವನ್ನು ಮಾಡದೇನೆ ಒಂದು ಕಡೆಗೆ ನಿಂತುಕೊಂಡು ಕೃಷ್ಣನ ಕೊಳಲುವಾದವನ್ನು ಕೇಳೋದಂತೆ. ಈ ತರಹ ಅತ್ಯದ್ಭುತವಾಗಿರತಕ್ಕಂತಹದ್ದು, ಅತೀ ರೋಮಾಂಚನಕಾರಿಯಾಗಿರತಕ್ಕಂತಹ ಹೀಗೆ ಕೃಷ್ಣ ಪರಮಾತ್ಮನ ಕೊಳಲು ವಾದನವನ್ನು ಮಾಡ್ತಾ ಇದ್ರು ಪ್ರಸನ್ನ ವೆಂಕಟದಾಸರು. ಹಿಂದೊಂದು ಸರ್ತಿ ಈ ಹಾಡನ್ನು ಸ್ಮರಣೆ ಮಾಡಿದ್ವಿ ನಾವು, ಮತ್ತೆ ಮಾಡೋಣ ಇಲ್ಲಂತನ್ನೋದಿಲ್ಲ. ಆದರೆ ಇವತ್ತು ಸಮಯ ಸಿಕ್ಕರೆ, ಇವತ್ತಿಲ್ಲದೆ ಇದ್ರೆ ನಾಳಿನ ದಿವಸಲಾದರೂ ಕೂಡ ಪ್ರಸನ್ನ ವೆಂಕಟದಾಸರ ಕೃತಿ ರಂಗ ಕೊಳಲನ್ನುವುದಲಾಗಿ ರಂಗಯ್ಯ ಕೊಳಲನ್ನುವುದಲು ಏನೆಲ್ಲ ಅತ್ಯದ್ಭುತವಾಗಿರತಕ್ಕಂತಹ ಸಡಗರ ಸಂಭ್ರಮಗಳಾಗಲಿ ಮಹಿಮೆಗಳಾಗಲಿ ಏನೆಲ್ಲ ಆಯಿತು ಅಂತನ್ನೋದನ್ನ ದಾಸರಾಯರು ವರ್ಣನೆ ಮಾಡಿದ್ದಾರೆ ನೋಡಿ ಪ್ರಸನ್ನ ವೆಂಕಟದಾಸರು. ಅದರ ಪ್ರಾಯ Shrimadbhaagavata Dashama Skanda ದಲ್ಲಿ ಬರತಕ್ಕಂತಹ ಈ 33ನೇ ಅಧ್ಯಾಯದಲ್ಲಿ ವೇಣುಗೀತೆ ಅಂತೇನು ಕೊಂಡಾಡಿದ್ದಾರೆ ನೋಡಿ, ಇದರ ಸಂಗ್ರಹವನ್ನ ಆ ಪ್ರಸನ್ನ ವೆಂಕಟದಾಸರು ಆ ಕೃತಿಯಲ್ಲಿ ಬಹಳ ಸುಂದರವಾಗಿ ನಮಗೆ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ ಅಂತನ್ನುವಂತಹದ್ದನ್ನ ತಿಳಿದುಕೊಳ್ಳಬೇಕಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲದೇನೆ, ಇಷ್ಟೇ ಅಲ್ಲ, ಮಹದತೀಕ್ರಮಣಮಶಿತಂ ಶಂಕಿತ ಮಂದ ಮಂದ ಅನು ಗರ್ಜಿತ ಮೇಘ. ಮೇಘಗಳು ಆಗಾಗ ನೋಡ್ರಿ ಎಷ್ಟು ಸುಂದರ ಆಗಿದೆ ಅಂದ್ರೆ, ಮೇಘಗಳು ಆಗಾಗ ಆಗಾಗ ಶಬ್ದಗಳು ಮಾಡೋದು, ಗುಡುಗುಗಳನ್ನು ಹಾಕೋದು, ಆ ಗುಡುಗುಗಳನ್ನು ಹಾಕೋದನ್ನು ನಿಲ್ಲಿಸ್ಬಿಡೋದು ಮೇಘ. ಯಾಕೆ ಅಂತಂದ್ರೆ ಮೇಘಗಳು ಗುಡುಗುಗಳನ್ನು ಹಾಕ್ಸೋದನ್ನು ಯಾಕೆ ನಿಲ್ಲಿಸ್ತಾ ಇತ್ತಂತಂದ್ರೆ, ನಾನು ಹಾಕುವ ಗುಡುಗಿನಿಂದಾಗಿ ಕೃಷ್ಣ ಪರಮಾತ್ಮನ ಕೊಳಲುವಾದನಕ್ಕೆ ತೊಂದರೆಯಾಗತ್ತೆ, ವಿಘ್ನಗಳು ಬರುತ್ತೆ, ಅದರಿಂದಾಗಿ ಅದು ಮಾಡೋದು ಬೇಡ. ಹೀಗಾಗಿ ತಾಳಕ್ಕೆ ತಕ್ಕಂತೆ ಅಲ್ಲ, ಸಂಗೀತಕ್ಕೆ ತಕ್ಕಂತೆ ತಾಳ, ತಾಳಕ್ಕೆ ತಕ್ಕಂತೆ ಕುಣಿತ ಅಂತಿರ್ತಾರೆ ನೋಡಿ. ಹಾಗೆ ಕೃಷ್ಣ ಪರಮಾತ್ಮ ಕೊಳಲುವಾದನವನ್ನು ಮಾಡ್ತಾ ಇರಬೇಕಾದಾಗ ಮಧ್ಯ ಮಧ್ಯದಲ್ಲಿ ಸರಿಯಾಗಿ ಹೇಗೆ ತಾಳವನ್ನು ಬಾರಿಸಬೇಕೋ ತಾಳಕ್ಕೆ ತಕ್ಕಂತೆ ಗರ್ಜನೆ ಮಾಡೋರಂತೆ. ಅದು ಗರ್ಜನೆ ಹೇಗೆ ಗೊತ್ತಾ? ಅತಿ ಗಂಭೀರವಾಗಿ ಅತಿ ಘೋರವಾದ ಭಯಾನಕವಾದ ಧ್ವನಿಯನ್ನು ಮಾಡೋದಲ್ಲ, ಮೆಲ್ಲಗೆ ಒಂದೇ ಒಂದು ತಾಳವನ್ನು ಹಾಕ್ತಾ ಇರಬೇಕಾದಾಗ ತಾಳವನ್ನು ಹೇಗೆ ಹಾಕಬೇಕು ನೋಡ್ರಿ, ಹಾಗೆ ಕೃಷ್ಣ ಪರಮಾತ್ಮ ಕೊಳಲು ವಾದವನ್ನು ಮಾಡ್ತಾ ಇರ್ಬೇಕು. ಅಲ್ಲಲ್ಲಿ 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 ಮೇಘ ಒಂದು ಶಬ್ದ ಮಾಡಿತು ಅಂದ್ರೆ ಆ ಕೊಳಲು ವಾದನ ಜೊತೆಗೆ ಆ ಮೇಘ ಶಬ್ದ ಸೇರಬೇಕು, ಸೇರಿ ಕೇಳುವವರಿಗೂ ಸುಂದರವಾಗಿ ಕಿವಿಗೆ ಬೀಳಬೇಕು. ಹಾಗೆ ಅತ್ಯಂತ ಸುಂದರವಾಗಿ ಮೇಘಗಳೂ ಕೂಡ ಕೃಷ್ಣ ಪರಮಾತ್ಮನ ಸೇವೆಯನ್ನು ಮಾಡುವುದಕ್ಕಾಗಿ ಸನ್ನದ್ಧರಾಗ್ತಾ ಇದ್ರು. ಆಗಾಗ ಹೆಚ್ಚು ಶಬ್ದವನ್ನು ಮಾಡ್ತಾ ಇರಲಿಲ್ಲ.
ವಿವಿಧ ಗೋಪಚರಣೇಶು ವಿಗ್ಧದೋ ವೇಣುವಾದ್ಯ ಮಧುರಂ ನಿಶಿಶ್ಚಿತಂ ತವ ಸುತ ಇತಿ ಯದಾರವಿಂದ ಬಿಂದೆ ಧತ್ತರೇಣು ಅರವಿಂದ ಸ್ವರಜಾತಿ. ಯಶೋಧಾದೇವಿಯರಿಗೆ ಕೃಷ್ಣ ಪರಮಾತ್ಮನನ್ನು ಕಂಡ್ರೆ ಬಹಳ ಸಂತೋಷ ಅಂತ್ರಿ. ಏನ್ರಪ್ಪ ನಮ್ಮ ಕೃಷ್ಣನಿಗೆ ಎಷ್ಟು ವಿಧವಾಗಿರತಕ್ಕಂತಹ ಗಂಧರ್ವ ವಿದ್ಯೆಗಳೇನೇನಿದೆ ನೋಡಿ, ಎಲ್ಲ ಗಂಧರ್ವ ವಿದ್ಯೆಗಳು ಬರುತ್ತಲ್ಲ ಅಂತ ತುಂಬ ಸಂತೋಷ ಅಂತೆ ಕೃಷ್ಣ ಪರಮಾತ್ಮನಿಗೆ. ಆ ಗಂಧರ್ವ ವಿದ್ಯೆಗಳಲ್ಲಿ ಪಾಂಡಿತ್ಯ ಕೃಷ್ಣ ಪರಮಾತ್ಮನಿಗಿದೆ. ಕೃಷ್ಣ ಪರಮಾತ್ಮ ಕಷ್ಟಪಟ್ಟು ಪಾಂಡಿತ್ಯವನ್ನು ಗಳಿಸಿರೋದಲ್ಲ, ಸ್ವಾಭಾವಿಕವಾಗಿ ಪರಮಾತ್ಮ ಅನಂತ ಸರ್ವಜ್ಞನಾಗಿರತಕ್ಕಂತಹ ಪರಮಾತ್ಮನಿಗೆ ಆ ವಿದ್ಯೆ ಕಲಿಯಬೇಕಾದಿದ್ದಲ್ಲ, ಆ ವಿದ್ಯೆಗೆ ನಿಯಾಮಕನು, ಆ ವಿದ್ಯೆಯನ್ನು ಉಳಿಸಿದವನು, ಆ ವಿದ್ಯೆಯನ್ನ ಸ್ವಾಮಿ, ಆ ವಿದ್ಯೆಯಿಂದ ಸ್ತೋತ್ರ ಮಾಡಿಸಿಕೊಳ್ಳುವ ವ್ಯಕ್ತಿ ಕೃಷ್ಣ ಪರಮಾತ್ಮ. ಆದರೆ ಸಾಮಾನ್ಯಳಾಗಿರತಕ್ಕಂಥವಳು ಅವಳು ನಮ್ಮ ಮಗ ಎಷ್ಟು ಜಾಣನಿದ್ದಾನೆ ಅಂತಂದುಕೊಂಡು ಬಹಳ ಸುಂದರವಾಗಿ ನನ್ನ ಮಗನಿಗೆ ತುಂಬಾ ಸುಂದರವಾಗಿ ಕೊಳಲುವನ್ನು ನುಡಿಸ್ತಾನೆ ಅಂತ ಎಲ್ಲರ ಮುಂದೆ ಹೇಳ್ತಾ ಹೇಳ್ತಾ ಇದ್ಲಂತ. ಈ ರೀತಿಯಾಗಿ ದೇವತೆಗಳೆಲ್ಲರೂ ಕೂಡ ಕೊಳಲು ವಾದನವನ್ನು ಮಾಡ್ತಾ ಇರಬೇಕಾದಾಗ ಇಂದ್ರದೇವರು, ಮಹಾರುದ್ರದೇವರು, ಬ್ರಹ್ಮದೇವರು ತಮ್ಮ ತಮ್ಮ ದಂಪತಿಗಳಿಂದಾಗಿ ಬಂದುಕೊಂಡು ಕೂತುಕೊಂಡು ಅಪೂರ್ವವಾಗಿ ಆ ಸೌಂದರ್ಯದಿಂದ ಆ ಕೊಳಲು ವಾದನವನ್ನು ಕೇಳ್ತಾ ಇರೋದು. ಕೇಳೋದಷ್ಟೇ ಅಲ್ಲ, ಆ ವಾದನದಿಂದಾಗಿ ದೇವರ ಸರ್ವೋತ್ತಮತ್ವವನ್ನ ತಿಳಿಯೋದಂತೆ. ನೋಡ್ರಿ ಎಷ್ಟು ಸುಂದರವಾಗಿದೆ. ಯಾಕೆಂದ್ರೆ ಉಪನಿಷತ್ತು ಒಂದು ತತ್ವವನ್ನು ತಿಳಿಸಿಕೊಡುತ್ತೆ. ತಾವಾಯತ ಸರ್ವಾರುಷಃ ಸರ್ವೇ ವೇದಾಃ ಘೋಷಾಃ ನಾಮ ರುಚ ಇತ್ಯೇವ ವಿದ್ಯಾತ್ ಅಂತ ಐತರೇಯ ಉಪನಿಷತ್ತು. ಜಗತ್ತಿನಲ್ಲಿ ಯಾವ ಯಾವ ಶಬ್ದಗಳಿದೆ ನೋಡಿ, ಎಲ್ಲ ಶಬ್ದಗಳು ಪರಮಾತ್ಮನನ್ನ ಹೇಳಿಕೊಡತ್ತಂತೆ. ಹೇಳಿಕೊಡತ್ತಂದ್ರೇನು? ಪರಮಾತ್ಮನ ಗುಣಗಳ ಗಾನವನ್ನು ಮಾಡತ್ತೆ. ಈಗ ನೋಡಿ, ಇಲ್ಲೇ ಒಂದು ಗುಬ್ಬಚ್ಚಿ ಕೂಗಿತು, ಕಾಗೆ ಕೂಗುತ್ತಾ ಇದೆ, ಗಂಟೆ ಬಾರಿಸುವಾಗ ಗಂಟೆ ಶಬ್ದ ಕೇಳಿಸುತ್ತೆ, ನಾದ ಕೇಳಿಸುತ್ತೆ, ಸಮುದ್ರ ಘೋಷಾಹ, ಸಮುದ್ರ ದಂಡೆ ಮೇಲೆ ನಿಂತೆ ಭೋರ್ಗರಿಯುವಂತೆ ಶಬ್ದ ಬರುತ್ತೆ. ಏನೇನು ಶಬ್ದಗಳಿದೆ ನೋಡಿ, ಎಲ್ಲ ಶಬ್ದಗಳು ದೇವರ ಗುಣಗಾನವನ್ನು ಮಾಡುತ್ತೆ, ದೇವರ ಸ್ತೋತ್ರವನ್ನು ಹೇಳುತ್ತೆ, ದೇವರ ಅತ್ಯದ್ಭುತವಾದ ಮಹಿಮೆಯನ್ನು ಹೇಳುತ್ತೆ. ಆದರೆ ಹೇಗೆ ಮಹಿಮೆ ಹೇಳುತ್ತೆ ಅಂತ ನಮ್ಮಂಥವರಿಗೆ ಅಜ್ಞಾನಿಗಳಿಗೆ ಹೇಳಿಕ್ ಬರೋದಿಲ್ಲ. ಬ್ರಹ್ಮಾದಿ ದೇವತೆಗಳಿಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಅವಶ್ಯವಾಗಿ ಸಾಧ್ಯ. ಹೀಗಾಗಿ ಬ್ರಹ್ಮದೇವರೂ ಕೂಡ ಆ ಕೊಳಲು ವಾದನವನ್ನು ಕೇಳಿ ಭಗವಂತನನ್ನ ನೆನೆಯೋರಂತೆ ಆ ನಾದದಲ್ಲಿ, ಆ ಧ್ವನಿಯಲ್ಲಿ ದೇವರ ಗುಣಗಾನವನ್ನ ಚಿಂತನೆ ಮಾಡ್ತಾ ಇದ್ರಂತೆ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ. ಇಷ್ಟು ಅತ್ಯಂತ ಸುಂದರವಾಗಿ ಶ್ರೀಕೃಷ್ಣ ಪರಮಾತ್ಮ ಕೊಳಲು ವಾದನವನ್ನು ಮಾಡ್ತಾ ಇದ್ದ ಅಂತನ್ನುವುದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಗೋವುಗಳೆಲ್ಲ ಕೃಷ್ಣ ಪರಮಾತ್ಮ ಕೊಳಲು ವಾದನವನ್ನು ಮಾಡ್ತಾ ಇರಬೇಕಾದಾಗ ಆಕಳ ಮುಂದಕ್ಕೆ ಹೋಗೋದು, ಹಿಂದೆ ಇವು ನಡ್ಕೋತ ಹೋಗೋಣ. ಗೊಲ್ಲರು ಆಕಳು ಕಾಯ್ತಾ ಇರಬೇಕಾದಾಗ ಆಕಳು ಮುಂದೆ, ಅವನು ಹಿಂದೆ ಇರೋವನು. ಯಾಕಂದ್ರೆ ಹಿಂದೆ ಯಾವುದೂ ಇಡೋದು ಬೇಡ, ಅದನ್ನ ಮುಂದಕ್ಕೆ ಹಾಕೊಂಡು ಹೋಗೋಣ ಅಂತ ಹೇಳಿ. ಹಾಗಾಗಿ ಕೃಷ್ಣ ಪರಮಾತ್ಮನನ್ನ ವಿಶೇಷವಾಗಿರತಕ್ಕಂಥದ್ದನ್ನ ಏನು ಅಂತಂದ್ರೆ ವಿಶೇಷವಾಗಿ ಹೇಳ್ತಾರೆ. ಏನು ಅಂತಂದ್ರೆ ಆ ಆಕಳು ಕಾಲು ಇದೆ ನೋಡಿ, ಕಾಲು ಹೆಜ್ಜೆಯನ್ನು ಇಡ್ತಿರ್ಬೇಕಾದ್ರೆ ಕಾಲಿನ ಕೆಳಗೆ ಕಬ್ಬಿಣದಿಂದ ಒಂದು ಆ ಕಾಲಿಗೆ ಏನು ಆಗಬಾರದು ಅಂತನ್ನೋದಕ್ಕಾಗಿ ಹೊಡೆದಿರ್ತಾರೆ ಕಬ್ಬಿಣದೊಂದು. ಹೀಗಾಗಿ ಆ ಕಬ್ಬಿಣದಿಂದ ಭೂಮಿಯ ಮೇಲೆ ಹೆಜ್ಜೆಯನ್ನಿಟ್ಟು ಇಟ್ಟು ಸಾಕ್ತಾ ಇರತಕ್ಕಂತಹ ಆ ಆಕಳು, ಆಕಳ ಹೆಜ್ಜೆಯಿಂದಾಗಿ ಭೂಮಿಗೆ ತುಂಬ ಗಾಯವಾಗಿರುತ್ತಂತೆ. ತುಂಬ ಗಾಯವಾದಾಗ ತುಂಬ ವೇದನೆ ಪಡ್ತಾ ಇರಬೇಕಾದ ಕೃಷ್ಣ ಪರಮಾತ್ಮ ಕೈಯಲ್ಲಿ ಕೊಳಲನ್ನ ಹಿಡಿದುಕೊಂಡು ಏನಂತಾರೆ ಗೊತ್ತಾ? ತಾನು ಪುಟ್ಟ ಹೆಜ್ಜೆಯನ್ನಿಟ್ಟು ಹೋಗೋಣ. ಆ ಪುಟ್ಟ ಹೆಜ್ಜೆ ಹೆಂಗಿತ್ತು ಒಂದು ಹೆಂಗೆ ಇರುತ್ತೆ ಅಂತ ಅನ್ನೋದನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ವಜ ಭೃಜ ಪರಿಷ ಖರೋತೆ ಪುಂ. ಏನಂತಂದ್ರೆ ಕೃಷ್ಣ ಪರಮಾತ್ಮನಲ್ಲಿ ಶಂಖಚಕ್ರ ಗದಾ ಪದ್ಮಾಂಕಿತವಾಗಿರತಕ್ಕಂತಹ ಪಾದ, ಆ ಪರಮಾತ್ಮನ ಪಾದವನ್ನ ಇಟ್ಟ ಭೂಮಿಯ ಮೇಲೆ ಇಟ್ಟಾಗ, ಭೂಮಿಯ ಮೇಲೆ ಪಾದವನ್ನಿಟ್ಟಾಗ ಭೂಮಿ ಏನೆಲ್ಲ ವೇದನೆ ಅನುಭವಿಸಿರುತ್ತೆ ನೋಡ್ರಿ, ಆ ವೇದನೆ ಎಲ್ಲ ಮಾಯವಾಗಿ ಏನೋ ಒಂದು ನೆಮ್ಮದಿ, ಏನೋ ಒಂದು ಶಾಂತಿ, ಏನೋ ಒಂದು ತೃಪ್ತಿ ಸಿಗ್ತಾ ಇತ್ತಂತೆ. ಈ ತರಹ ಪರಮಾತ್ಮನ ಪಾದದ ಹೆಜ್ಜೆಯ ಮಹಿಮೆಯನ್ನ, ಕೊಳಲು ವಾದನ ಮಹಿಮೆಯನ್ನ ಬಹಳ ಸುಂದರವಾಗಿ ಕೊಂಡಾಡ್ತಾ ಇದ್ದಾರೆ. ಈ ತರಹ ಅತ್ಯದ್ಭುತವಾಗಿರತಕ್ಕಂತಹ ಪರಮಾತ್ಮನ ಅವನ ರೂಪ ಅನೇಕ ಬಾರಿ ವರ್ಣನೆ ಮಾಡಿದ್ದಾರೆ. ಆ ನವಿಲುಗರೆಯನ್ನು ತಲೆ ಮೇಲೆ ಹಾಕ್ಕೊಂಡು ಕೃಷ್ಣ ಪರಮಾತ್ಮ ಕೌಸ್ತುಭ ಮಣಿಯನ್ನು ಹಾಕ್ಕೊಂಡು ಅದ್ಭುತವಾಗಿ ತಾನು ಅಲಂಕಾರ ಶೃಂಗಾರವನ್ನು ಮಾಡಿಕೊಂಡು ಆ ರೀತಿಯಾಗಿ ಮಾಡೋನು. ಹಾಗೆ ನಂದ ಸೂನು ರಥೇವ ತವ ವತ್ಸೋ ನರ್ಮದ ಪ್ರಣೀಯತಾಂಬಿರಹ. ಹಾಗೆ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮನು ತಾನು ಕೊಳಲುವಾದನವನ್ನು ಮಾಡ್ತಾ ಇರುವಂತಹದ್ದನ್ನು ಯಾರು ಕಿವಿಗೊಟ್ಟು ಕೇಳ್ತಾರೆ, ಶ್ರವಣವನ್ನು ಮಾಡ್ತಾರೆ ನೋಡಿ, ಅವರ ಪಾಪಗಳನ್ನೆಲ್ಲವೂ ಕೂಡ ಕಳೆಯುವಂತಹದ್ದು. ಅಂತಹ ಅತ್ಯದ್ಭುತವಾಗಿರತಕ್ಕಂತಹ ಗಾನ ಪರಮಾತ್ಮನದಾಗಿರತಕ್ಕಂತಹದ್ದು. ಏವಂ ವ್ರಜಶ್ರೀಯ, ಹೀಗೆ ವಿಶೇಷವಾಗಿರತಕ್ಕಂತಹದ್ದನ್ನು ಕೃಷ್ಣ ಪರಮಾತ್ಮ ಕೊಡಲು ವಾದನವನ್ನು ಮಾಡ್ತಾ ಇದ್ದ ಅಂತನ್ನೋದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಹರೆಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.